ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. Dharmasthala ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಈಗ ಚುರುಕುಗೊಳ್ತಾ ಇದೆ. SIT ತಂಡ ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯವನ್ನು ಕೂಡ ನಡೆಸುವುದಕ್ಕೆ ಮುಂದಾಗಿರ್ತಕ್ಕಂತಹದ್ದು. ವಿಠಲಗೌಡರ ಆರೋಪಗಳು ಹಾಗೂ ಬಂಗ್ಲೆಗುಡ್ಡದಲ್ಲಿ ವಾಮಾಚಾರ ನಡೆದಿರಬಹುದು ಎಂಬ ಶಂಕೆಯ ಮೇಲೆ ತನಿಖೆಯನ್ನು ಕೂಡ ನಡೆಸಲಾಗ್ತಾ ಇದೆ ಅಂತೆ. ಮಂತ್ರವಾದಿಗಳನ್ನು ವಿಚಾರಣೆ ನಡೆಸುವುದು ಸೇರಿದಂತೆ ತನಿಖೆ ವಿವಿಧ ದಿಕ್ಕುಗಳಲ್ಲಿ ಮುಂದುವರಿಯುತ್ತಿದೆ. ಸೊ ಏನಿದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಈ Dharmasthala ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ಈಗ ಸದ್ಯದಲ್ಲಿ ಏನು ಪರಿಸ್ಥಿತಿ ಇರುವಂಥದ್ದು, ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿವರಣೆಯನ್ನು ನೋಡ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೂಡ ಮಾಡಿ. ಸೊ ಈಗ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿವರವನ್ನು ನೋಡ್ತಾ ಹೋಗೋಣ, ವಿವರವನ್ನು ಗಮನಿಸ್ತಾ ಹೋಗೋಣ. ಇನ್ನು Dharmasthala ಬುರುಡೆ ಪ್ರಕರಣ ಏನಿದೆಯೋ, ಈ ಒಂದು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ SITಯ ತನಿಖೆ ಏನಿದೆ, ತನಿಖೆ ತುಂಬ ಚುರುಕುಗೊಳ್ತಾ ಇರುವಂತಹದ್ದು. ಇನ್ನು SITಯ ಮುಖ್ಯಸ್ಥ ಆಗಿರ್ತಕ್ಕಂಥ pranav mohanti ಅವರು ಇವತ್ತು SIT ಕಚೇರಿಗೆ ಕೂಡ ಭೇಟಿಯನ್ನು ಕೊಡ್ತಾರೆ. ಮೋಹಂತಿ ಅವರು ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೂಡ ಸಂಗ್ರಹಿಸಿದ್ದಾರೆ. ಬಂಗ್ಲೆಗುಡ್ಡದಿಂದ ಬುರುಡೆ ತಂದಿದ್ದಾಗಿ ಸೌಜನ್ಯ ಮಾವ ವಿಠಲಗೌಡ ಏನು ಹೇಳಿರ್ತಾನೆ, ಬಂಗ್ಲೆಗುಡ್ಡದಲ್ಲಿ ಶೋಧ ನಡೆಸುವ ಸಾಧ್ಯತೆ ಇದೆ ಅಂತ ಬಲ್ಲ ಮೂಲಗಳಿಂದ ಕೆಲವೊಂದು ಮಾಹಿತಿಗಳು ಬರ್ತಾ ಇರುವಂತಹದ್ದು. ಇನ್ನು ಮಂಗಳವಾರವೇ ಅಂದ್ರೆ ನಾಳೆನೇ ಬಂಗ್ಲೆಗುಡ್ಡದ ಇಂಚಿಂಚು ಶೋಧ ನಡೆಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತಹದ್ದು. ಈ ಮಧ್ಯೆ SIT ಅಧಿಕಾರಿಗಳು ಕೂಡ ಮಂತ್ರವಾದಿಗಳನ್ನ ಕೂಡ ಬೆನ್ನಟ್ಟಿರ್ತಕ್ಕಂತಹದ್ದು. ಇನ್ನು ಬಂಗ್ಲೆಗುಡ್ಡದಲ್ಲಿ ವಾಮಾಚಾರ ಮಾಡಿರುವ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತಹದ್ದು. ಈ ಹಿಂದೆ ನಿಮಗೂ ಕೂಡ ಗೊತ್ತಿದೆ, ಸೌಜನ್ಯಳ ಮಾವನನ್ನ ಬಂಗ್ಲೆಗುಡ್ಡಕ್ಕೆ ಕರೆದುಕೊಂಡು ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ವಾಮಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಅಲ್ಲಿ ವಸ್ತುಗಳು ಸಿಕ್ಕಿರುವಂತದ್ದು. ಆ ಒಂದು ಆಧಾರದ ಮೇಲೆ ಅಲ್ಲಿ ವಾಮಾಚಾರ ಆಗಿದೆ ಎಂಬ ಒಂದು ಕಾರಣದಿಂದಾಗಿ ಈಗ SIT ತಂಡ ಏನ್ ಮಾಡ್ತಾ ಇದೆ ಅಂತಂದ್ರೆ ಮಂತ್ರವಾದಿಗಳನ್ನ ಬೆನ್ನಟ್ಟಿದ್ದಾರೆ. ಯಾರು ಮಾಡಿರಬಹುದು, ಹೇಗ್ ಮಾಡಿರಬಹುದು, ಕೆಲವೊಂದು ಬೇರೆ ಬೇರೆ ರೀತಿಯ ಮಂತ್ರವಾದಿಗಳನ್ನ ಕೂಡ ಅಲ್ಲಿ ಸರ್ಚ್ ಮಾಡಿ ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಳ್ಳಬಹುದು. ಯಾರು ಆ ಒಂದು ಪ್ರದೇಶಕ್ಕೆ ಬಂದ್ರು ಎಂಬುದು ಒಂದು ಯಕ್ಷ ಪ್ರಶ್ನೆ ಆಗಿ ಕೂಡ ಇರುವಂತದ್ದು. ಯಾಕೆಂತಂದ್ರೆ ಅದೊಂದು ಅರಣ್ಯ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಅರಣ್ಯ ಅಧಿಕಾರಿಗಳ ಪರ್ಮಿಷನ್ ಇಲ್ಲದೆ ಒಳಗಡೆ ಹೋಗೋದಕ್ಕೆ ಅವಕಾಶಗಳು ಇರೋದಿಲ್ಲ. ಅಂಥದ್ರಲ್ಲಿ ಈ ಒಂದು ಮಂತ್ರಗಳನ್ನು ಅಥವಾ ಈ ಮಂತ್ರವಾದಿಗಳು ಅಥವಾ ವಾಮಾಚಾರ ಮಾಡುವಂಥದ್ದು ಇದೆಯಲ್ಲ, ಹಾಗೆ ಅಷ್ಟು ಈಸಿ ಆದಂತಹ ಘಟನೆಯೂ ಕೂಡ ಅಲ್ಲ. ಇಲ್ಲಿ ಯಾರ್ಯಾರ ಕೈವಾಡ ಇದೆ ಎಂಬುದು ಕೂಡ ಬಯಲಿಗೆ ಬರುವಂಥ ಕೆಲಸ ಆಗಲೇಬೇಕಾಗುತ್ತೆ. ಸೊ ಅದರ ಬೆನ್ನಟ್ಟಿ ಈಗ SIT ತಂಡವೂ ಕೂಡ ಹೊರಟಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಬಂಗ್ಲೆಗುಡ್ಡದಲ್ಲಿ ಎಣ್ಣೆಗಳ ರಾಶಿನೇ ಇದೆ ಎಂದು ವಿಠಲಗೌಡ ಮಾಹಿತಿಯನ್ನು ಕೂಡ ಅರೆಬಿಟ್ಟಿದ್ರು. ಅದೇ ರೀತಿಯಾಗಿ ಬಂಗ್ಲೆಗುಡ್ಡದಲ್ಲಿ ವಾಮಾಚಾರ ಮಾಡಲಾಗಿದೆ ಎಂದು ಆರೋಪವನ್ನು ಕೂಡ ಮಾಡ್ತಾ ಇದ್ರು. ಈ ವಿಚಾರವನ್ನ pranav mohanti ಅವರಿಗೂ ಕೂಡ ಇಲ್ಲಿ SIT ತಂಡ ಏನಿದೆ ಮಾಹಿತಿಯನ್ನು ಕೂಡ ಅವರಿಗೂ ಕೂಡ ತಿಳಿಸುತ್ತೆ, ಈ ರೀತಿಯಾದಂತಹ ಬೆಳವಣಿಗೆ ಆಗಿದೆ ಅಂತ. ಹೀಗಾಗಿ SIT ಅಧಿಕಾರಿಗಳು ಬೆಳ್ತಂಗಡಿ ಸುತ್ತಮುತ್ತ ವಾಮಾಚಾರ ಮಾಡುವವರ ಬಗ್ಗೆ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದೆ. Dharmasthala ಪೊಲೀಸರಿಗೆ ಹಾಗೂ ಬೆಳ್ತಂಗಡಿ ಪೊಲೀಸರಿಗೆ ಜವಾಬ್ದಾರಿಯನ್ನು ಕೂಡ ವಹಿಸಿದೆ ಅಂತ ಹೇಳಲಾಗ್ತಾ ಇದೆ. ತಲೆ ಬುರುಡೆ ಇಟ್ಟುಕೊಂಡು ವಾಮಾಚಾರ ಮಾಡುವವರ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ. ಅಂತವರು ಯಾರಾದರೂ ಸಿಕ್ಕಿದರೆ SIT ಕಚೇರಿಗೆ ಕರೆತರಲು ಸೂಚನೆಯನ್ನು ಕೂಡ ನೀಡಿದ್ದಾರೆ. ಬಂಗ್ಲೆಗುಡ್ಡದಲ್ಲಿ ಮಂಗಳವಾರ ಶೋಧ ಕಾರ್ಯವನ್ನು ನಡೆಸುವ ಸಾಧ್ಯತೆ ಇದೆ ಅಂತ ಬಲ್ಲ ಮೂಲಗಳಿಂದ ಒಂದಿಷ್ಟು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಇದಕ್ಕಾಗಿ ಗುಡ್ಡದಲ್ಲಿರುವ ಮರಗಳ ಸರ್ವೆ ಕಾರ್ಯ ನಡೆಸಲಿದ್ದು, ಎಷ್ಟು ಮರಗಳಿವೆ, ಮರದ ಅಂದಾಜು ವಯಸ್ಸೆಷ್ಟು ಎಂಬ ಒಂದು ವರದಿಯನ್ನು ಕೂಡ ಸಿದ್ಧಪಡಿಸಲು SIT ಅಧಿಕಾರಿಗಳು ಸೂಚಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇವತ್ತು ಬಂಗ್ಲೆಗುಡ್ಡ ಸುತ್ತಮುತ್ತ ಭದ್ರತೆ ಒದಗಿಸಲಾಗಿದೆ. ಬಂಗ್ಲೆಗುಡ್ಡದಲ್ಲಿ ಉತ್ಖನನ ನಡೆಸಲು ವಿಠಲಗೌಡ ತೋರಿಸಿರುವ ಪಾಯಿಂಟ್ ಗುರುತು ಮಾಡಿ ಶೋಧ ಕಾರ್ಯ ನಡೆಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತಹದ್ದು. ಇದರೊಂದಿಗೆ ಧರ್ಮಸ್ಥಳ ಆಸುಪಾಸಿನಲ್ಲಿ ಮತ್ತೆ ಉತ್ಖನನ ನಡೆಯುವ ಸಾಧ್ಯತೆ ದಟ್ಟವಾಗಿದೆ. ಮತ್ತೊಂದೆಡೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ಶವ ದಫನ್ ದಾಖಲೆಗಳ ಬಗ್ಗೆ SIT ಈಗಾಗಲೇ ಮಾಹಿತಿಯನ್ನು ಕೂಡ ಕಲೆ ಹಾಕಿದೆ ಅಂತ ಹೇಳಲಾಗ್ತಾ ಇರುವಂತಹದ್ದು. ಇನ್ನು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶವಗಳ ದಫನದಲ್ಲಿ ಅಕ್ರಮ ಎಸಗಲಾಗಿದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇರುವಂತಹದ್ದು. ಇದೀಗ ಮಾಟ ಮಂತ್ರದ ದೃಷ್ಟಿಕೋನದಲ್ಲೂ ತನಿಖೆ ಮುಂದಾಗಿದೆ. ಒಟ್ಟಿನಲ್ಲಿ ಬಂಗ್ಲೆಗುಡ್ಡ ಪ್ರದೇಶದಲ್ಲಿ ಮತ್ತೆ ಉತ್ಖನನ ಶುರು ಮಾಡಲಾಗುತ್ತದೆಯಾ ಎಂದು ಎಲ್ಲರೂ ಕೂಡ ಕಾದು ನೋಡಬೇಕಾಗಿರ್ತಕ್ಕಂತಹದ್ದು. ಸದ್ಯ SIT ಅಧಿಕಾರಿಗಳಿಗೆ ಯಾವ ರೀತಿಯ ತನಿಖೆ ಮುಂದುವರಿಸಬೇಕೆಂದು ಸೂಚನೆ ನೀಡಿರುವ pranav mohanti ಬೆಂಗಳೂರಿಗೆ ಕೂಡ ವಾಪಸ್ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ವಿಡಿಯೋದ ಸಾರಾಂಶ ಏನು ಅಂತಂದ್ರೆ, ಈ ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಠಲಗೌಡನನ್ನ 2 ಬಾರಿ ಆ ಒಂದು ಜಾಗಕ್ಕೆ ಕರೆದುಕೊಂಡು ಹೋಗಲಾಗಿತ್ತು. ಕಾಯ್ದಿರಿಸಿದ ಅರಣ್ಯ ಪ್ರದೇಶವಾಗಿರುವ ಕಾರಣದಿಂದಾಗಿ ಅಲ್ಲಿ ಹೇಗೆ ಬೇರೆಯವರು ಹೋಗೋದಕ್ಕೆ ಸಾಧ್ಯ, ತಲೆಬುರುಡೆಗಳನ್ನ ಯೂಸ್ ಮಾಡಿಕೊಂಡು ವಾಮಾಚಾರ ಮಾಡೋದಕ್ಕೆ ಹೇಗೆ ಸಾಧ್ಯ, ಇಲ್ಲಿ ಆ ರೀತಿಯಾಗಿ ಆ ಒಂದು ಬೆಳ್ತಂಗಡಿ ಸೇರಿದಂತೆ ಧರ್ಮಸ್ಥಳ ಸುತ್ತಮುತ್ತಲೂ ಯಾರಾದರೂ ಈ ರೀತಿಯಾದಂತಹ ವಾಮಾಚಾರ ಮಾಡುವಂಥ ವ್ಯಕ್ತಿಗಳಿದ್ದಾರಾ ಎಂಬುದನ್ನು ಗುರುತು ಹಚ್ಚಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂತವರು ಏನಾದರೂ ಕಂಡು ಬಂದರೆ ಅವರನ್ನ ತನಿಖೆ ಆರಂಭಿಸಬೇಕು ಅಂತ ಕೂಡ ಈ ಒಂದು SIT ತಂಡ ಮುಂದಾಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಒಂದು ಧರ್ಮಸ್ಥಳ ಬುರುಡೆ ಪ್ರಕರಣ ಏನಿದೆಯಲ್ಲ, ಬುರುಡೆ ಪ್ರಕರಣದ ಹಿಂದೆ ಯಾರದೆಲ್ಲ ಕೈವಾಡ ಇದೆ, ಯಾವ ಯಾವ ಬೆಳವಣಿಗೆಗಳಾಗಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಂಚಾಯಿತಿಯವರು ಏನೇನೆಲ್ಲ ದಾಖಲೆಗಳನ್ನು ಇಟ್ಕೊಂಡಿದ್ದಾರೆ ಎಲ್ಲವನ್ನೂ ಕೂಡ ಈಗ SIT ಕೆಣಕಿರ್ತಕ್ಕಂತಹದ್ದು. ಒಟ್ಟಾರೆಯಾಗಿ ಇಲ್ಲಿ ತಪ್ಪಿತಸ್ಥರು ಯಾರು ಅಥವಾ ಇಲ್ಲಿ ಆರೋಪಿಗಳು ಯಾರು, ಅಪರಾಧಿಗಳು ಯಾರು ಎಂಬುದನ್ನು ಎಲ್ಲರೂ ಕೂಡ ಕಾದು ನೋಡುವಂತಹ ದಿನಗಳು ಕಾಯ್ತಾ ಇರುವಂಥದ್ದು. ಇನ್ನು SITಯ ತನಿಖೆ ತುಂಬ ಚುರುಕಾಗಿದೆ. ಸೊ ಇನ್ನುವರೆಗೂ ಕೂಡ ಅದಷ್ಟು ಸುಲಭವಾಗಿ ಕೂಡ ಮುಗಿಯೋದಕ್ಕೆ ಸಾಧ್ಯವಿಲ್ಲ. ಈಗಾಗಲೇ ಕೂಡ ಮಧ್ಯಂತರ ವರದಿಯನ್ನು ಕೂಡ ಸಲ್ಲಿಸಬೇಕಾಗಿತ್ತು, ಆದರೆ ಸಲ್ಲಿಸಿಲ್ಲ ಅನ್ನುವ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಸೊ ಆದರೂ ಕೂಡ ಆ ಒಂದು SIT ಏನು ತನ್ನ ಹಿಡಿತದಲ್ಲಿಟ್ಟುಕೊಂಡು ಏನು ಕೆಲಸವನ್ನು ಮಾಡಬೇಕಾಗಿತ್ತು ಅದನ್ನು ಮಾಡ್ತಾ ಇದೆ. ಇನ್ನು ಸರ್ಕಾರವು ಕೂಡ ಅವರಿಗೆ ಫ್ರೀಡಮ್ ಕೊಟ್ಟಿದೆ, ನಿಮಗೆ ಯಾವ ರೀತಿಯಾದಂಥ ತನಿಖೆಯ ಅವಶ್ಯಕತೆ ಇದೆಯೋ ಅದನ್ನು ಮಾಡಿ. ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಸಲಿ ಸತ್ಯಾಸತ್ಯತೆಯನ್ನು ನಾವು ಎಲ್ಲರೂ ಕೂಡ ಕಾದು ನೋಡೋಣ ಅಂತ ಕೂಡ ಸರ್ಕಾರವೂ ಕೂಡ ಹೇಳ್ತಾ ಇರುವಂತಹದ್ದು. ಸೊ ಒಟ್ಟಾರೆಯಾಗಿ ಈ ಒಂದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರವೂ ಕೂಡ ಯಾವ ಪ್ರೆಷರನ್ನು ಈ ಒಂದು SIT ತಂಡಕ್ಕೆ ನೀಡ್ತಾ ಇಲ್ಲ. ಬದಲಿಗೆ SIT ತಂಡ ಫ್ರೀಯಾಗಿ ಬಿಟ್ಟಿರುವ ಕಾರಣದಿಂದಾಗಿ SIT ತಂಡ ಆರಾಮಾಗಿ ಚುರುಕಾಗಿ ಯಾವ ರೀತಿಯಾದಂತಹ ಕೆಲಸವನ್ನು ಮಾಡಬೇಕು ಆ ಒಂದು ಕೆಲಸವನ್ನು SIT ತಂಡ ಮಾಡ್ತಾ ಇದೆ ಅಂತಾನೆ ಹೇಳಬಹುದು. ಸೊ ಈ ರೀತಿಯಾದಂತಹ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಸೊ ಮುಂದಿನ ದಿನದಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆ, ಯಾವ ರೀತಿಯಾದಂತಹ ಅಪ್ಡೇಟ್ಗಳು ಸಿಗ್ತಾ ಹೋಗುತ್ತೋ ಗೊತ್ತಿಲ್ಲ. ಬದಲಿಗೆ ವಾಮಾಚಾರದ ಬೆನ್ನನ್ನು ಈಗ SIT ತಂಡ ಹತ್ತಿದೆ ಅಂತ ಹೇಳಲಾಗ್ತಾ ಇರುವಂತಹದ್ದು. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ರೀತಿಯಲ್ಲಿ ತನಿಖೆಗಳು ಆರಂಭವಾಗಿದೆ. ಇನ್ನು ಕೆಲವೊಂದು ಜನರ ಮೇಲೆ ಆರೋಪಗಳು ಕೂಡ ಕೇಳಿ ಬರುವಂತಹದ್ದು ನಿಮಗೆ ಈಗಾಗಲೇ ಗೊತ್ತಿದೆ. ಧರ್ಮಸ್ಥಳದ ಧರ್ಮಸ್ಥಳದ ದೊಡ್ಡ ಮನೆತನದವರ ಮೇಲೂ ಕೂಡ ಆರೋಪ ಇರೋದ್ರಿಂದ ಅವರನ್ನು ಕೂಡ ತನಿಖೆಗೆ ಕರೆಯುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಗೊತ್ತಿಲ್ಲ, ಮುಂದಿನ ದಿನದಲ್ಲಿ SIT ಯಾರನ್ನು ಬೇಕಾದರೂ ಕೂಡ ಕರಿಬಹುದು, ಇಂಥವರನ್ನ ಕರಿಬಹುದು ಅಂತ ನಾವು ಯಾರು ಕೂಡ ಅಂದ್ಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ. ಆ ರೀತಿಯಾಗಿ ತಮ್ಮ ಒಂದು ಮಾಹಿತಿಗೋಸ್ಕರ ತಮಗೆ ಏನು ಮಾಹಿತಿ ಬೇಕೋ ಆ ಒಂದು ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾರನ್ನು ಬೇಕಾದರೂ ಯಾವ ಸಮಯದಲ್ಲೂ ಬೇಕಾದರೂ ತನಿಖೆಗೆ SIT ಒಳಪಡಿಸಬಹುದು. ಅದರಲ್ಲಿಯೂ ಕೂಡ ಈ ದೊಡ್ಡವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಯಾಕೆಂದರೆ ಈಗಾಗಲೇ ಅವರ ಮೇಲೆ ಆರೋಪ ಕೇಳಿ ಬರ್ತಾ ಇರೋದ್ರಿಂದ ಇದರ ಸತ್ಯಾಸತ್ಯತೆಯನ್ನು ಸಮಾಜಕ್ಕೆ ತಿಳಿಸುವ ನಿಟ್ಟಿನಲ್ಲಿ ಆ ಒಂದು ವ್ಯಕ್ತಿಗಳನ್ನು ಕೂಡ SIT ತನ್ನ ಕಚೇರಿಗೆ ಕರೆಸಿ ಅವರನ್ನು ಕೂಡ ತನಿಖೆ ಮಾಡಿದ್ರೂ ಕೂಡ ಯಾವುದೇ ಸಂಶಯವಿಲ್ಲ. ಇಲ್ಲಿ ಯಾರು ಕೂಡ ಆಶ್ಚರ್ಯ ಪಡುವಂತಹ ವಿಷಯವೇನಿಲ್ಲ. ಯಾಕೆಂತಂದರೆ ಈ ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಅಷ್ಟೇ, ಶ್ರೀಮಂತರು ಅಷ್ಟೇ, ಬಡವರು ಅಷ್ಟೇ, ಯಾವ ಧರ್ಮದವರಾದರೂ ಅಷ್ಟೇ, ಯಾವ ಜಾತಿಯವರಾದರೂ ಅಷ್ಟೇ, ಎಲ್ಲರೂ ಕೂಡ ಸಮಾನರೇ ಕಾನೂನಿನ ರೀತಿಯಲ್ಲಿ. ಸೊ ಯಾರ ಮೇಲೆಯೂ ಆರೋಪ ಕೇಳಿ ಬಂದಾಗ ಆ ವ್ಯಕ್ತಿಗಳನ್ನು ಸಹಜವಾಗಿ ತಮ್ಮ ಕಚೇರಿಗೆ ಕರೆಸಿಕೊಂಡು ತನಿಖೆಯನ್ನು ಮಾಡೋದು ಸಹಜವಾಗಿರ್ತಕ್ಕಂಥದ್ದು. ಅಂತಹ ಬೆಳವಣಿಗೆ ಧರ್ಮಸ್ಥಳದಲ್ಲಿ ಆದರೂ ಕೂಡ ಯಾವುದೇ ರೀತಿಯಾದಂಥ ಆಶ್ಚರ್ಯ ಪಡುವಂತಹ ವಿಷಯವೇನಿಲ್ಲ. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.